ಗೊತ್ತು ಮಾಡಿ ಸಮುದಾಯಕ್ಕೆ ಒಂದು ಪದ್ಧತಿಯನ್ನ ಕಲಿಸಿ ನಮ್ಮನ್ನ ಒಂದು ಪ್ರಬುದ್ಧತೆಯ ಹಾದಿನಲ್ಲಿ ನಡೆಸಿ ಸಮುದಾಯವನ್ನ ಕಟ್ಟಲಿಕ್ಕೆ ನಿಮ್ಮಂತವ್ರು ಕೂಡ ಇರ್ಬೇಕು ಸಮುದಾಯಕ್ಕೆ ಅಂತ ಹೇಳಿ ನಮಗೆ ಮಾರ್ಗದರ್ಶಕರಾಗಿ ಇಷ್ಟು ದಿನ ನಮ್ಮನ್ನ ನಡೆಸ್ಕೊಂಡು ಇಡೀ ಸಮುದಾಯಕ್ಕೆ ಗುರುತು ಮಾಡಿರುವಂತಹ ಭಾಸ್ಕರ್ ಅಣ್ಣ ಮತ್ತೆ ನಮ್ಮ ವಕೀಲ್ ಸಾಹೇಬರ ತಂಡಕ್ಕೆ ವಿಶೇಷವಾಗಿ ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ ತಂಡದ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ. ಹಾಗಾಗಿ ಇಲ್ಲಿ ನಮ್ಗೆ ಸ್ಪಷ್ಟವಾಗಿ ಪಕ್ಕದಲ್ಲಿ ಇದ್ದು ನೋಡಿದಾಗ ಅರ್ಥ ಆಗಿರೋ ವಿಚಾರ ಏನಂದ್ರೆ, ಪ್ರಭುರಾಜಣ್ಣ ಮತ್ತೆ ಭಾಸ್ಕರಣ್ಣ ಮತ್ತೆ ಇನ್ನು ಈ ಹೋರಾಟವನ್ನ ರೂಪಿಸಿರುವಂತ ಎಲ್ಲರೂ ಕೂಡ ತಮ್ಮ ಸ್ವಂತ ದುಡ್ಡಿನಿಂದ ಮಾಡಿದ್ದಾರೆ. ಸಮುದಾಯ ಅಲ್ಲಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಕೈ ಹಿಡಿದಿದೆ, ತಪ್ಪೇನಲ್ಲ. ಅವ್ರು ಸಮುದಾಯಕ್ಕೆ ಮಾಡ್ತೀವಿ, ನಾವು ತ್ಯಾಗ ಮಾಡ್ತೀವಿ ಅಂತ ಬಂದಾಗ ನಾವು
ತ್ಯಾಗ ಏನಲ್ಲ, ನಮ್ ಡ್ಯೂಟಿ ಅದು, ಅದೇನಲ್ಲ.
ಮಾಡಿದ್ದಾರೆ. ಹಂಗಾಗಿ ನಮ್ಮ ಕೈಲಿ ಏನು ಸಾಧ್ಯ, ನಮ್ಮ ಕೈಲಿ ಪೇ ಬ್ಯಾಕ್ ಟು ಸೊಸೈಟಿ ಅಂತ ಏನಿದೆ ಅಲ್ಲ, ಅದು ಭಾಸ್ಕರಣ್ಣನ ಜೊತೆಯಲ್ಲಿ ನಿಲ್ಲೋಣ, ಕೊಡೋಣ ಅನ್ನೋದ್ರ ಮೂಲಕ ಈ ಒಂದು ಕ್ರಾಂತಿಕಾರಿ ರಥಯಾತ್ರೆ, ಪಾದಯಾತ್ರೆ, ಅರಬೆತ್ತಲೆ ಪಾದಯಾತ್ರೆ ಎಲ್ಲವನ್ನೂ ನೀವು ನಮ್ಗೆ ಉತ್ಸಾಹದಾಯಕರಾಗಿ ಸ್ಪಂದಿಸಿರುವಂತ ನಿಮ್ಗೆಲ್ಲರಿಗೂ ಕೂಡ ಶತಕೋಟಿ ನಮನಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಅಂತ್ಯ ಮಾಡೋಣ. ಜೈ ಭೀಮ್, ಜೈ ಮಾದಿಗ. ಊಟ ಇದೆ, ಎಲ್ಲರಿಗೂ ಊಟ ಇದೆ ಅಂತ ದಯಮಾಡಿ ಊಟ ಮಾಡ್ಕೊಳ್ಳಿ.
ಇಲ್ಲ, ಇದೆಯಾ? ಆದ್ರೆ ಬುದ್ಧಿ ಓಡಿಸದೆ ದಡ್ಡತನದಿಂದ ಏನನ್ನು ಕೂಡ ಮಾಡುವಂಗಿಲ್ಲ. ಈಗ ಇಲ್ಲೇ ಕೂತಿದ್ರೆ ನಾನು ಆಗೋದೇ ಇಲ್ಲ ಅಂತ ಮುಖ್ಯಮಂತ್ರಿ ನೇರವಾಗಿ ಹೇಳಿರುವಾಗ ಏನ್ ಕಿಟ್ಟಣ್ಣ ಇಲ್ಲಿ ಸುಮ್ಮನೆ ತಲೆಯಿಂದ ಮಂಡೆ ಬಿದ್ದದಲ್ಲ. ಅದ್ಭುತವಾದಂತಹ ಸ್ಟ್ರಾಟಜಿಯನ್ನು ಮಾಡೋಣ. ಒಂದು ವಾರದಲ್ಲಿ ನಾವೆಲ್ಲರೂ ಒಂದು ಕಡೆ ಸೇರೋಣ. ಇದು ನನ್ನ ಅಭಿಪ್ರಾಯ, ತೀರ್ಮಾನ ಅಲ್ಲ. ಈಗ ತೀರ್ಮಾನವನ್ನ ನನ್ನ ಭೀಮ ಸೈನಿಕರನ್ನ ಕೇಳ್ತೀನಿ. ಪ್ರಭುರಾಜ್ ಅವರು, ನಾಗರಾಜ್, ಮರಿಯಪ್ಪ, ರಘು ಮತ್ತೆಲ್ಲ ನನ್ನ ಭೀಮ ಸೈನಿಕರು ತಂಡದವರು ಒಂದು ವಾರ ಬಿಟ್ಟು ಒಂದು ಕಡೆ ಮೀಟಿಂಗ್ ಸೇರಿ ಮುಂದಿನ ತೀರ್ಮಾನ ಮಾಡೋಣ ಅಂತ ನನ್ನ ಅಭಿಪ್ರಾಯ ಇದೆ. ಏನ್ ಹೇಳ್ತೀರಿ? ಪ್ರಭುರಾಜ್ ಅವರು, ಮರಿಯಪ್ಪ ಇಲ್ಲೇ ಕೂರೋದ? ಅವ್ರು ಒಂದು ವಾರ ಬಿಟ್ಟು ಒಂದು ಮತ್ತೆ ಸೇರೋದ? ಸಿಎಂ ನೇರವಾಗಿ ತಪ್ಪಾಗಿದೆ ನನ್ನಿಂದ ಅಂದ್ಮೇಲೆ ಕೊಡೋದ್ರ ಪ್ರಯೋಜನ ಇಲ್ಲ. ಹೊಸ ಐಡಿಯಾ ಮಾಡಬೇಕು. ZPTP ಗೆ ನಿಮ್ಮನ್ನ ಸಮಾಧಿ ಮಾಡ್ತೀವಿ ಅಂದ್ರೆ ಬಹುಶಃ ಅವರು ತನ್ನ ತಪ್ಪನ್ನು ತಿಳ್ಕೊಂಡು ಬಡ್ತಿಗಳನ್ನ ಸ್ಟಾಪ್ ಮಾಡ್ಬೋದು ಅಂತ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಈಗ ನಮ್ಮ ಉದ್ದೇಶಿಸಿ ಒಳ ಮೀಸಲಾತಿ ಜಾರಿ ಮಾಡ್ತೀನಿ 1.5 ತಿಂಗಳಲ್ಲಿ, 2 ತಿಂಗಳಲ್ಲಿ ಅಂತ ಹೇಳಿದರೆ ಅದು ಕೂಡ ನಮ್ಗೆ ಗೆಲುವೇ. ಆದ್ರೆ ಬಡ್ತಿ ಇಲ್ಲದಂತಹ ಒಳ ಮೀಸಲಾತಿ ನಮಗೆ ಒಪ್ಪಿಗೆ ಇಲ್ಲ. ಹೌದಾ?
ಎರಡನೇ ಮಾತಲ್ಲಿ ನಮ್ಮ ತೀರ್ಮಾನ ಘೋಷಣೆ ಮಾಡಿ.
ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಚರ್ಚೆ ಮಾಡಿದ ವಿಚಾರದಲ್ಲಿ ನಾನು ತುಂಬಾ ದಿನದಿಂದ ಸಿದ್ದರಾಮಯ್ಯ ಅವರ ಅಭಿಮಾನಿಯಾಗಿದ್ದೆ. ಅವ್ರು ತುಂಬಾ ಬುದ್ಧಿವಂತರು ಅನ್ಕೊಂಡಿದ್ದೆ. ಆದ್ರೆ ಒಳ ಮೀಸಲಾತಿ ವಿಚಾರದಲ್ಲಿ ಯಾವ ಒಂದು ಅಂಕಿಅಂಶವೂ ಅವ್ರಿಗೆ ಗಮನಕ್ಕಿಲ್ಲ, ಅವ್ರಿಗೆ ಯಾವ ನಾಲೆಡ್ಜು ಇಲ್ಲ ಈ ವಿಚಾರದಲ್ಲಿ. ಯಾಕೆ ಅಂತಂದ್ರೆ ಅಲ್ಲಿ ಲೀಗಲ್ ಆಗಿ ಅಡ್ವೈಸ್ ಮಾಡುವಂತ ಸ್ಥಾನದಲ್ಲಿ ನಮ್ಮ ವಿರೋಧಿಗಳು ಅವ್ರ ಪಕ್ಕದಲ್ಲಿ ಕೂತಿದ್ದಾರೆ. ಇದು ಸ್ಪಷ್ಟತೆ ಇರಬೇಕು. ನಾವುಗಳು ಕೂಡ್ಬೇಕಾಗಿರೋದು ಎಲ್ಲಿ ಅನ್ನೋದನ್ನ ನಾನು ಇವತ್ತು ಸ್ಪಷ್ಟವಾಗಿ ಅರ್ಥಕೊಂಡಿದ್ದೀನಿ. ಇನ್ನು ಮುಂದೆ ನಮ್ಮ ಸಮುದಾಯವನ್ನ ರಾಜಕೀಯ ಅವೇರ್ನೆಸ್ ಮಾಡಬೇಕು. ರಾಜಕೀಯ ಅವೇರ್ನೆಸ್ ಮಾಡಿದ್ರೆ ನಾವು ಚಳವಳಿಯನ್ನ ಕಟ್ಟಬೇಕು, ಸಮುದಾಯವನ್ನು ಕಟ್ಟಬೇಕು. ಅದಕ್ಕೆ ನಾವು ನಮ್ಮ ಕೈಲಿ ಏನ್ ಸಾಧ್ಯ ಅದೆಲ್ಲವೂ ನಿಮ್ಮ ಜೊತೆಯಲ್ಲಿರ್ತೀವಿ. ನಮ್ಮನ್ನು ಇಲ್ಲಿವರೆಗೂ ಕೂಡ ಇಡೀ 98 ದಿನ ನನ್ನ ಸಮುದಾಯ ಸಾಕಿದೆ, ನಾನು ಅದಕ್ಕೆ ಋಣಿಯಾಗಿದ್ದೀನಿ, ಅವರ ಪಾದಗಳಿಗೆ ನಾನು ಋಣಿಯಾಗಿರ್ತೀನಿ. ಇನ್ನು ಮುಂದೆ ಸಮುದಾಯ ಅಂತ ಯಾವುದೇ ಹೋರಾಟ ಬಂದ್ರು ನೀವು ಕನಸಲ್ಲಿ ಕರೆದ್ರು ನಾವು ರೆಡಿಯಾಗಿರ್ಬೇಕು. ಭೀಮಸೇನಾನಿಗಳು ಬದ್ಧವಾಗಿದ್ದೀವಿ.
ಆಮೇಲೆ ಇನ್ನೊಂದು ಒಳ ಮೀಸಲಾತಿ ಏನ್ ನಮ್ಮ ಹೋರಾಟವನ್ನ ಹತ್ತಿಕ್ಕಲು ಪ್ರಯತ್ನ ಪಟ್ಟು ಎಲ್ಲ ಮಾಡಿ ಇನ್ನೊಂದ್ಸತಿ ಒಳ ಮೀಸಲಾತಿ ಹೋರಾಟ ಮಾಡೋಣ ಅಂತ ಬ್ರೋಕರ್ಗಳು ನಿಮ್ಮ ಹತ್ರ ಬಂದ್ರೆ ಏನ್ ಮಾಡ್ತೀವಿ? ಹುಷಾರಾಗಿರಿ, ಆ ಬಗ್ಗೆ ಎಚ್ಚರಿಕೆ ಆಗಿರಿ. ಸರಿ, ಈಗ ಎಲ್ಲರ ಅಭಿಪ್ರಾಯ ಪಡೆದು ರಘು, ಪ್ರಭುರಾಜ್ ಅವರು, ನಾಗರಾಜ್, ಕೋರ್ ಕಮಿಟಿ, ನಿಮ್ಮ ಅಭಿಪ್ರಾಯ. ಒಂದು ವಾರದ ನಂತರ ಮತ್ತೆ ಮೀಟಿಂಗ್ ಸೇರಿ ಹೊಸ ಸ್ಟ್ರಾಟಜಿ ಮಾಡಬೇಕಾಗಿದೆ. ಒಂದು ವಾರದ ನಂತರ ನಾನು ಮುಖ್ಯಮಂತ್ರಿ ಮಾತಾಡಿದ ಕೇಳಿಸಲ್ವಾ ನೀವು? ನಾವು ಹೇಳಿದ್ದು ಎಲ್ಲರಿಗೂ. ಈಗ ಮುಖ್ಯಮಂತ್ರಿಗಳು ತಪ್ಪಾಗಿದೆ, ಬಡ್ತಿಯನ್ನ ನಾನು ಪಡೆಯೋಲ್ಲ, ನಾನು ಹಂಗೆ ಹೇಳೇ ಇಲ್ಲ, ಒಂದು ವೇಳೆ ಹೇಳಿದ್ರೆ ನನಗೆ ತಪ್ಪು ಅಂತ ಒಪ್ಕೊಂಡಲ್ಲ, ಆದ್ರೆ ಯಾವ ಕಾರಣಕ್ಕೂ ಬಡ್ತಿ ನಿಲ್ಸಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ಸರಿಯಾದ ಬುದ್ಧಿಯನ್ನ ಕಲಿಸಬೇಕಾಗಿದೆ. ಒಂದು ವಾರದ ನಂತರ ನಾವು ಮತ್ತೆ ರಾಜ್ಯದಾದ್ಯಂತ ಒಂದು ಮೀಟಿಂಗ್ ಅಲ್ಲಿ ಸೇರ್ಬೇಕಾಗ್ತದೆ. ಅಲ್ಲಿ ನಮ್ಮ ಮುಂದಿನ ಸ್ಟ್ರಾಟಜಿಯನ್ನ ಘೋಷಣೆ ಮಾಡಬೇಕಾಗ್ತದೆ. ಈಗ ಸ್ವತಃ ಮುಖ್ಯಮಂತ್ರಿನೇ ನಾವು ಮಾಡಕ್ಕಾಗಲ್ಲ, ಮಾಡೋದೇ ಇಲ್ಲ ಅಂತ ಹೇಳಿದ್ರೆ ನಾವ್ ಇಲ್ಲಿ ಕೂತ್ಕೊಂಡು ಪೊಲೀಸರ ಜೊತೆ ಕಿತ್ತಾಡಕ್ಕಾಗಲ್ಲ. ಮತ್ತೆ ಮುಖ್ಯಮಂತ್ರಿ ಜೊತೆ ಯಾವುದೇ ಮೀಟಿಂಗ್ಗಳು ಫಿಕ್ಸ್ ಆಗಲ್ಲ, ಡಿಸೈಡ್. ಆದ್ರೆ ಅವರೇ ಹುಡುಕೊಂಡು ಬಂದು ನಮ್ಮ ಸಮುದಾಯಕ್ಕೆ ಎಲ್ಲ ನಾನು ಬರ್ತೀನಿ ಅಂತ ತೆಗಿತೀನಿ ಅನ್ನುವಂತಹ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು. ಅದಕ್ಕೆ ಸರಿಯಾದ ಪ್ಲಾನ್ ಮಾಡಬೇಕಾಗಿದೆ. ಒಂದು ವಾರದ ನಂತರ ಈ ರಾಜ್ಯದ ಯಾವುದಾದ್ರು ಒಂದು ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ ಮೀಟಿಂಗ್ ಅನ್ನ ಸೇರಿ ರಾಜ್ಯಾದ್ಯಂತ ಅಭಿಪ್ರಾಯ ರೂಪಿಸಿ ಮುಂದುವರಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏನ್ ಹೇಳ್ತೀರಿ? ಓಕೆ, ಏನಪ್ಪಾ?
ನೀವೇನ್ ಡಿಸಿಷನ್ ತಗೊಂತೀರೋ, ಯಾವ ನಿರ್ಧಾರ ತಗೊಂಡ್ರು ನಾವು ನಿಮ್ ಜೊತೆಲಿ ಇರ್ತೀವಣ್ಣ.
ಏನ್ ಸರ್? ಅಣ್ಣ, ಯಾವುದೇ ಆಗಲಾದ್ರೂ ಹೇಳ್ತಿಕೊಳ್ಳಿ. ಒಂದು ವೇಳೆ ಈಗ ಇಲ್ಲಿವರೆಗೂ 98 ದಿವಸಗಳ ಕಾಲ ಈ ಹೋರಾಟವನ್ನ ಸಾಗಿಸಲಿರುವ ಎಲ್ಲ ನನ್ನ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ. ಎಲ್ಲ ಅಣ್ಣ ತಮ್ಮಂದಿರಿಗೂ ಅಭಿನಂದನೆಗಳು, ಅಭಿನಂದನೆಗಳು. ಈಗ ಮುಂದಿನ ವಾರ ನಾವೇನು ನಿರ್ಧಾರ ಎಲ್ಲಿ ಕಳಿತೀವಿ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ ಅವತ್ತೆಲ್ಲ ಸೇರೋಣ. ಸೇರ್ತೀರಲ್ವಾ? ಸೇರೋಣ. ಈಗ ನಮ್ಮ ಮರಿಯಪ್ಪ ಈ ಒಂದು ಸಭೆಯನ್ನ ಮತ್ತು ಈ ಹೋರಾಟವನ್ನ ಬರ್ಖಾಸ್ತ್ ಮಾಡ್ತಾರೆ. ಏನ್ ಬಿಡಿ, ಏನ್ ಬೇಡ.